ನಮಸ್ಕಾರ. ನಮ್ಮ ವ್ಯವಸ್ಥೆಯಲ್ಲಿ ಒಂದು ದೊಡ್ಡ ರೋಗ ಯಾವುದು ಅಂದ್ರೆ ಭ್ರಷ್ಟಾಚಾರ, ಲಂಚಗುಳಿತನ. ಈ ಲಂಚಗುಳಿತನ ನಾವು ಎಲ್ಲ ಕ್ಷೇತ್ರದಲ್ಲಿ ಕಾಣಕತ್ತೀವಿ. ಅದನ್ನು ಬೇರೆ ಬೇರೆ ಹೆಸರಲ್ಲಿಂದ ಬಳಸ್ತಾರೆ. ಕಾರ್ಪೊರೇಟ್ ಕ್ಷೇತ್ರದಲ್ಲಿ ಕೂಡ ಅದನ್ನು ಗಿಫ್ಟ್ ಆಗಿ ಬಳಸ್ತಾರೆ. ಲಂಚ ಇಲ್ಲದೆ ಕೆಲಸ ಇಲ್ಲ ಅನ್ನುವ ಮಟ್ಟಕ್ಕೆ ಇವತ್ತು ನಾವು ಬಂದ್ಬಿಟ್ಟಿವಿ. ಸರ್ಕಾರಿ ಕಚೇರಿಗಳಲ್ಲಿ, ಇತರ ಕ್ಷೇತ್ರಗಳಲ್ಲಿ ಅದೆಷ್ಟೋ ಮಾತುಗಳನ್ನು ನಾವು ಲಂಚದ ಬಗ್ಗೆ ಕೇಳ್ತಾ ಇರ್ತೀವಿ. ಈ ಭ್ರಷ್ಟಾಚಾರ ಏನಿದೆ ಅಲ್ಲ, ಭ್ರಷ್ಟಾಚಾರದ ಒಂದು ಭಾಗವೇ ಲಂಚ. ಭ್ರಷ್ಟಾಚಾರ ಅಂದರೆ ಸರ್ಕಾರಿ ಸೌಲಭ್ಯಗಳನ್ನು ಸರಿಯಾಗಿ ಬಳಸದೆ ಅದನ್ನು ತನ್ನ ಸ್ವಂತಕ್ಕಾಗಿ ಒಬ್ಬ ನೌಕರ ಬಳಸ್ಕೊಂಡ್ರೆ ಅದು ಭ್ರಷ್ಟಾಚಾರ ಆಗ್ತದೆ. ಜೊತೆಗೆ ಸರ್ಕಾರಿ ಸೇವೆಯನ್ನು ಒದಗಿಸಿಕೊಡೋದಕ್ಕಾಗಿ ಹೆಚ್ಚಿನ ಹಣವನ್ನು ಪಡೆದು ಸೇವೆಯನ್ನು ಒದಗಿಸಿಕೊಟ್ರು ಕೂಡ ಅದು ಭ್ರಷ್ಟಾಚಾರ ಆಗ್ತದೆ. ಇಲ್ಲಿ ಹೆಚ್ಚಿನ ಹಣ ಏನು ಪಡೆದು ಸೇವೆ ಒದಗಿಸಿಕೊಡ್ತಾರಲ್ಲ, ಅದು ಲಂಚ ಆಗ್ತದೆ. ಸರ್ಕಾರಿ ಹಣವನ್ನು ದುರುಪಯೋಗ ಮಾಡಿಕೊಳ್ಳುವುದು ಅದು ಕೂಡ ಭ್ರಷ್ಟಾಚಾರದ ಒಂದು ಭಾಗನೇ. ಈ ರೀತಿ ಭ್ರಷ್ಟಾಚಾರ ಸ್ವಲ್ಪ ವ್ಯಾಪಕವಾದರೆ ಲಂಚ ಅದರ ಒಂದು ಭಾಗ ಆಗಿರ್ತದೆ. ಈ ಲಂಚದಲ್ಲಿ ಇಬ್ಬರು ಕೂಡ ಮುಖ್ಯ. ಲಂಚ ಕೊಡೋರು ಮುಖ್ಯ, ಲಂಚ ತಗೊಳ್ಳೋರು ಮುಖ್ಯ. ಎರಡೂ ಕೈಗಳಿಂದ ಚಪ್ಪಾಳೆ ತಟ್ಟಿದಾಗ ಮಾತ್ರ ಇಲ್ಲಿ ಚಪ್ಪಾಳೆ ಆಗ್ತದೆ, ಇಲ್ಲಾಂದ್ರೆ ಆಗೋದಿಲ್ಲ. ಲಂಚ ಕೊಟ್ಟಾಗೆ ಲಂಚ ಸ್ವೀಕರಿಸಬೇಕಾಗ್ತದೆ ಹೊರತು ಲಂಚ ಕೊಡಲಿಲ್ಲ ಅಂದ್ರೆ ಸ್ವೀಕರಿಸೋದಕ್ಕೆ ಆಗೋದಿಲ್ಲ. ಈ ಸಂದರ್ಭದಲ್ಲಿ ನಾವು ಏನು ಮಾಡ್ತೀವಿ ಅಂದರೆ, ಲಂಚ ಕೊಟ್ಟು ನಮ್ಮ ಕೆಲಸವನ್ನು ನಾವು ಮಾಡ್ಕೊಂಡ್ಬರ್ತೀವಿ. ಲಂಚ ಕೊಡುವಾಗ ನಾವು ಹಿಂದು ಮುಂದೆ ನೋಡೋದಿಲ್ಲ. ಲಂಚ ಕೊಡ್ತೀವಿ, ನಮ್ಮ ಕೆಲಸವನ್ನು ಮಾಡ್ಕೊಂಬಂದ್ಬಿಡ್ತೀವಿ. ಮಾಡ್ಕೊಂಬಂದ ನಂತರ ಈ ವ್ಯವಸ್ಥೆಯನ್ನು ನಾವು ದೂಷಿಸ್ತೀವಿ, ಶಪಿಸ್ತೀವಿ. ಈ ವ್ಯವಸ್ಥೆಗೆ ನಾವು ಬೈತೀವಿ, ಎಲ್ಲ ವ್ಯವಸ್ಥೆ ಹಾಳಾಗಿ ಹೋಗ್ಯದ, ಕೆಟ್ಟ ಹೋಗ್ಯದ, ಒಂದಿಷ್ಟು ಪ್ರಾಮಾಣಿಕತೆ ಉಳ್ಕೊಂಡಿಲ್ಲ ಅಂಥೇಳಿ ನಾವು ಅದ್ರ ಬಗ್ಗೆ ದೂಷಣೆ ಮಾಡ್ತೀವಿ. ಆನಂತರ ಇಲ್ಲಿ ನಾವು ಒಂದು ಗಮನಿಸಬೇಕಾದದ್ದು ಏನಂದ್ರೆ, ನಾವು ನಮ್ಮ ಕೆಲಸ ಆಗೋ ಸಂದರ್ಭದಲ್ಲಿ ಲಂಚ ಕೊಡ್ತೀವಿ, ಹಿಂದ್ಗಡೆಗೆ ದೂಷಣೆ ಮಾಡ್ತೀವಿ. ಇದರಿಂದ ಏನು ಉಪಯೋಗ? ಏನು ಉಪಯೋಗ? ಒಂದಿಷ್ಟು ಬದಲಾವಣೆ ಬರಬೇಕು ಅಂತಂದರೆ ನಮ್ಮ ಯೋಚನೆಗಳಲ್ಲಿ ಬದಲಾವಣೆ ಬರಬೇಕು, ನಮ್ಮ ಹೃದಯದಲ್ಲಿ ಬದಲಾವಣೆ ಬರಬೇಕು, ನಮ್ಮ ಜೀವಿಸುವಿಕೆಯಲ್ಲಿ ಬದಲಾವಣೆಗಳು ಬರಬೇಕು. ಅಂದಾಗ ಮಾತ್ರ ಒಂದಿಷ್ಟು ಬದಲಾವಣೆಗಳು ಸಾಧ್ಯ ಆಗ್ತದೆ.
ಏನು ಬದಲಾವಣೆ? ಈ ಕೆಲವರು ಅಂತಾರೆ, ನಮ್ಮ ಕೆಲಸ ಆಗ್ಬೇಕಾಗ್ಯದ, ನಾವು ಕೊಟ್ಟರೆ ಮಾಡ್ಕೊಂಬರ್ಬೇಕು, ಒಂದಿಷ್ಟು ಲಂಚ ಕೊಟ್ಟರೆ ಮಾಡ್ಕೊಂಬರ್ಬೇಕು ಅನ್ನೋ ಭಾವ ಕೆಲವರಲ್ಲಿ ಈಗ ಸೃಷ್ಟಿಯಾಗ್ಯದ. ಮತ್ತು ಲಂಚ ಕೊಡೋದು ತಪ್ಪಲ್ಲ ಅನ್ನೋ ಭಾವನೆಯೂ ಕೂಡ ಒಂಥರ ಸಾಮಾನ್ಯವಾಗಿಬಿಟ್ಟದೆ. ಇಂಥ ಸಂದರ್ಭದಲ್ಲಿ ಬದಲಾಗಬೇಕಾಗಿರೋದು ನಮ್ಮ ಮನಸ್ಥಿತಿ. ನಮ್ಮ ಮನಸ್ಥಿತಿ ನಮ್ಮ ಜೀವಿಸುವಿಕೆಯಲ್ಲಿ ಬದಲಾವಣೆ ಆಗಬೇಕು. ಸ್ವಲ್ಪ ನಮ್ಮಿಂದಲೇ ಆರಂಭಿಸಬೇಕು. ಹೇಗೆಂದರೆ, ನಾವು ಯಾವುದೇ ಕಾರಣಕ್ಕೂ ಲಂಚದ ರೂಪದಲ್ಲಿ ಏನೂ ಪಡೆದುಕೊಳ್ಳುವುದಿಲ್ಲ, ಲಂಚದ ರೂಪದಲ್ಲಿ ಏನೂ ಪಡೆದುಕೊಳ್ಳುವುದಿಲ್ಲ ಅನ್ನುವ ಶಪಥ ನಾವು ಮಾಡಬೇಕು. ಕೇವಲ ಸರ್ಕಾರಿ ಕಚೇರಿಗಳಲ್ಲಿ ಅಷ್ಟೇ ಲಂಚ ಆಗೋದಿಲ್ಲ. ಯಾರೋ ನಮ್ಮಿಂದ ಏನೋ ಸಹಾಯ ಬಯಸಿರ್ತಾರೆ, ಅದಕ್ಕಾಗಿ ನಮಗೆ ಏನೋ ಒಂದಿಷ್ಟು ವ್ಯವಸ್ಥೆ ಮಾಡ್ತಿರ್ತಾರೆ ಒಂದು, ಅದರ ಆತಿಥ್ಯದ ವ್ಯವಸ್ಥೆನೂ ಕೂಡ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ಅದನ್ನು ಕೂಡ ಒಂದು ಲಂಚ ಅನ್ನೋದನ್ನು ನಾವು ಪರಿಗಣಿಸಬೇಕು. ನಮ್ಮಿಂದ ಏನೋ ಬಯಸದೆ ಅವರು ನಮಗೆ ಗೌರವಿಸಿ ಒಂದು ಆದರಾತಿಥ್ಯ ನೀಡ್ತಿದ್ರಂದ್ರೆ ಅದು ಒಳ್ಳೆಯದು. ನಮ್ಮಿಂದ ಏನಾದರೂ ಒಂದು ಬಯಸಿ ಅದೊಂದು ಕೆಲಸ ಆಗ್ಬೇಕಾಗಿರ್ತದೆ, ಅದಕ್ಕೆ ನಮ್ಮನ್ನು ಅವರು ತುಂಬ ಮುತುವರ್ಜಿಯಿಂದ ನೋಡ್ಕೊಳ್ತಿರ್ತಾರೆ. ಆ ಮುತುವರ್ಜಿಯಿಂದ ನಾವು ಸ್ವೀಕರಿಸೋದು ಕೂಡ ಒಂದು ಲಂಚ ಇದ್ದಂತೆ. ನಾನು ನನ್ನ ದುಡಿಮೆ ಅಲ್ಲದೆ ಕಟ್ಟೆಯಾಗಿ ಬರ್ತಕ್ಕಂಥ, ಉಚಿತವಾಗಿ ಬರ್ತಕ್ಕಂಥದ್ದನ್ನು ನಾನು ಯಾವುದೂ ಸ್ವೀಕರಿಸುವುದಿಲ್ಲ ಅನ್ನೋ ಒಂದು ಶಪಥ ಮಾಡಿದರೆ ಸಾಕು, ಈ ಪ್ರಪಂಚದಲ್ಲಿ ಲಂಚವನ್ನು ಸ್ವೀಕರಿಸದೆ ಪ್ರಾಮಾಣಿಕವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯ ಜನನ ಅಲ್ಲೇ ಆಗ್ತದೆ. ನಮ್ಮಿಂದ ಬದಲಾವಣೆ ಮಾಡ್ಕೊಳ್ಬೇಕು, ನಮ್ಮ ಜೀವಿಸುವಿಕೆಯಲ್ಲಿ ಬದಲಾವಣೆ ಮಾಡ್ಕೊಳ್ಬೇಕು. ನಮ್ಮ ಬೇಡ ಲಂಚ, ಅದು ಪಾಪದ ಹಣ. ಆ ಪಾಪದ ಹಣ ಅಂತಂದ್ರೆ ನನ್ನ ಜೀವನಕ್ಕೆ ಒಳ್ಳೇದಾಗಲ್ಲ, ನನ್ನ ಮಕ್ಕಳಿಗೂ ಕೂಡ ಒಳ್ಳೇದಾಗಲ್ಲ ಅನ್ನೋ ಭಾವ ನಮ್ಮಲ್ಲಿ ಬಂತು ಅಂದರೆ ನಾವು ಆ ಉಚಿತವಾಗಿ ಪುಕ್ಸಟ್ಟೆಯಾಗಿ ಬರ್ತಕ್ಕಂಥದ್ದೇನಿದೆಯಲ್ಲ ಅದಕ್ಕೆ ನಾವು ಆಸೆ ಮಾಡಲ್ಲ. ಅದರ ಫಲಿತಾಂಶನೂ ಕೂಡ ಭಾಳ ಚೆನ್ನಾಗಿರ್ತದೆ. ಒಂದೆರಡು ವರ್ಷದವರೆಗೆ ನಾವು ನಮ್ಮ ವ್ಯಕ್ತಿತ್ವದಲ್ಲಿ ಇದನ್ನು ಅಳವಡಿಸ್ಕೊಂಡೆವು ಅಂತಂದರೆ ಉತ್ತಮವಾದ ಫಲಿತಾಂಶ ನಮ್ಗೆ ಸಿಕ್ಕೇ ಸಿಗ್ತದೆ. ಸಮಾಜದಲ್ಲಿ ನಮ್ಮ ಗೌರವ ಹೆಚ್ಚಾಗ್ತದೆ, ಜೊತೆಗೆ ನಮ್ಮ ಜೀವಿಸುವಿಕೆಯ ಗುಣಮಟ್ಟ ಬಹಳ ಉತ್ತಮವಾಗಿರ್ತದೆ. ಮತ್ತು ಕೆಲವು ಸಂದರ್ಭದಲ್ಲಿ ನಾವು ಪ್ರಾಮಾಣಿಕ ಆಗಿರ್ತೀವಿ, ನಮ್ಮ ಕೆಲಸ ಇತರರಿಂದ ಆಗ್ಬೇಕಾಗಿರ್ತದೆ, ಅಲ್ಲಿ ಅವ್ರು ನಿರೀಕ್ಷೆ ಮಾಡ್ತಿರ್ತಾರೆ. ಅಂಥ ಸಂದರ್ಭದಲ್ಲಿ ನಾವು ಕೆಲವೊಂದು ಸಲ ಲಂಚ ಕೊಡಬೇಕಾಗ್ತದೆ. ಕೊಟ್ಟೇವು ಅಂತಂದ್ರೂ ಕೂಡ ಕೊಟ್ಟಿದ್ದಕ್ಕಾಗಿ ಮತ್ತೆ ನಾವು ಸ್ವೀಕರಿಸಕ್ಕೆ ಆರಂಭಿಸಬಾರ್ದು.
ಬೇಡ, ಅದು ಅವ್ರ ಕರ್ಮ, ಇದು ನನ್ನ ಧರ್ಮ ಅಂತ. ನಮ್ಮ ಪ್ರಾಮಾಣಿಕತೆ ಏನಾದ್ರೂ ನಾವು ಕಾಪಾಡ್ಕೋ ಪ್ರಯತ್ನ ಮಾಡಿದರೆ ಅದೆಷ್ಟೋ ಕೆಲಸಗಳು ಉಚಿತವಾಗಿ ಕೂಡ ಆಗ್ತವೆ. ಆದರೆ ಅದಕ್ಕೊಂದಿಷ್ಟು ಕಾಯ್ದು ನೋಡ್ಬೇಕಷ್ಟೇ, ತಕ್ಷಣಕ್ಕೆ ಫಲ ಸಿಗೋದಿಲ್ಲ. ಈಗ ಹಸು ತಂದು ಮನೆಗೆ ಕಟ್ಟಿದ ತಕ್ಷಣನೇ ಹಾಲು ಕರೆಯಕ್ಕೆ ಸಾಧ್ಯ ಇಲ್ಲ. ಆ ಹಸು ಕರು ಹಾಕಬೇಕು, ಆ ನಂತರನೇ ಹಾಲು ಕೊಡಬೇಕು, ಒಂದಿಷ್ಟು ಹೊತ್ತು ಬೆಳವಣಿಗೆ ಮಾಡಿಸ್ಬೇಕು. ಹಂಗ ನಮ್ಮಲ್ಲಿ ಕೂಡ ನಾವು ಒಳ್ಳೆತನದ ಒಂದು ಪ್ರಾಮಾಣಿಕತೆದ ಬೆಳವಣಿಗೆಯನ್ನು ನಮ್ಮಲ್ಲಿ ನಾವು ಮಾಡ್ಕೊಂಡೇವು ಅಂತಂದರೆ ಅದು ನಿಜವಾಗ್ಲೂ ಮುಂದೆ ಫಲ ಕೊಟ್ಟೇ ಕೊಡ್ತದೆ. ಇದರಿಂದ ಸಮಾಜ ಸುಧಾರಣೆಯ ಆರಂಭ ನಮ್ಮಿಂದಲೇ ಆಗ್ತದೆ. ಅವ್ರಿವ್ರನ್ನ ದೂಷಿಸೋದು ಬೇಕಾಗಿಲ್ಲ. ನಮ್ಮ ಬದಲಾವಣೆ ನಮ್ಮಿಂದಲೇ ಶುರು ಮಾಡೋಣ. ಒಳ್ಳೆಯ ಬದಲಾವಣೆಗಳು ನಮ್ಮಿಂದ ಶುರುವಾಗಬೇಕು. ಅದೇ ಈ ವ್ಯವಸ್ಥೆಯನ್ನ ಬೈದರೂ ಉಪಯೋಗ ಇಲ್ಲ, ಅವ್ರಿವ್ರ ಮೇಲೆ ಆಪಾದನೆ ಕೊಟ್ಟರೂ ಉಪಯೋಗ ಇಲ್ಲ. ಬದಲಾವಣೆ ಬೇಕಾಗಿರೋದು ನಮ್ಮಲ್ಲಿ. ನಾವು ಕೂಡ ಈ ಪ್ರಪಂಚದ ಒಂದು ಭಾಗ. ಹಾಗಾಗಿ ನಮ್ಮಲ್ಲಿ ಒಂದು ಉತ್ತಮ ಬದಲಾವಣೆ ಆಯ್ತಂದ್ರೆ ಪ್ರಪಂಚದ ಒಂದು ಭಾಗದಲ್ಲಿ ಉತ್ತಮ ಬದಲಾವಣೆ ಆದಂತೆಯೇ ಪ್ರಪಂಚ ಒಂದಿಷ್ಟು ಒಳ್ಳೆಯ ಕಡೆಗೆ ಹೆಜ್ಜೆ ಇಟ್ಟಂತೆ ನಮ್ಮ ಕಾರಣದಿಂದಾಗಿ. ಅದಕ್ಕೆ ನಾವು ಪ್ರಾಮಾಣಿಕರಾಗುವತ್ತ ಹೆಜ್ಜೆ ಇಡೋಣ. ಧನ್ಯವಾದಗಳು.